ಶಾಂತಿ. ಇದು ಮೆಂಟೇನ್ ಸತ್ಯ ನಾರಾಯಣ ರಾಜು ಅವರ ಒಂದು Arealview. ಅರೋಗ್ಯಲಯ ಇದೆಯಲ್ಲ ವಿಜಯವಾಡದಲ್ಲಿ, ಅದರ Arealview. ಐದು ಭವನಗಳಿದಾವೆ ಈ ರೀತಿ, ಐದೈದು ಫ್ಲೋರ್, ಆರು ಆರು ಫ್ಲೋರ್ ಇದ್ದಾವೆ. ಜಲಭವನ, ಪೃಥ್ವಿ ಭವನ, ಆಕಾಶ ಭವನ, ಅಗ್ನಿ ಭವನ, ಭೂಮಿ ಭವನ ಅಂತ ದೊಡ್ಡ ದೊಡ್ಡ ಕಟ್ಟಡಗಳನ್ನು ಅಕಾಮಿಡೇಷನ್ಗೆ ಮಾಡಿದ್ದಾರೆ. ಪಕ್ಕದಲ್ಲೇ ನೀವು ನೋಡ್ತಾ ಇದ್ದೀರಾ, ಕೃಷ್ಣಾ ನದಿ ಹರಿತಾ ಇದೆ. ಈ ಒಂದು ಕಲಶಗಳ ಥರ ಮಾದರಿನಲ್ಲಿ ಈ ಒಂದು ಬಿಲ್ಡಿಂಗ್ಸನ್ನು ಕಟ್ಟಿದ್ದಾರೆ. ಯಾಕೆಂದರೆ ಈ ಕಡೆ ಮಳೆ ಜಾಸ್ತಿ ಅಲ್ವಾ, ಸೊ that ಮಳೆ ನೀರು ಇಂಗಿ ಹೋಗೋದಕ್ಕೋಸ್ಕರ ಈ ಥರ ಮೇಲೆ ಹೆಂಚಿನ ಮನೆಗಳನ್ನು ಕಟ್ಟಿದ್ದಾರೆ. ಒಳಗಡೆ ನೀರು ಬಂದು ಕೂಡ ಏನಾಗಬಾರ್ದು ಅಂತ ಈ ಥರ ಸ್ಟೈಲ್ನಲ್ಲಿ ಮಾಡಿದ್ದಾರೆ. ಬಹಳಷ್ಟು ಒಳ್ಳೆ ಗ್ರೀನ್ರಿ ಮಾಡಿದ್ದಾರೆ. ಗಿಡ ಮರ, ತೆಂಗಿನ ಮರ ಎಲ್ಲ ನೆಟ್ಟಿದ್ದಾರೆ. ತುಂಬ ಒಂದು ಅದ್ಭುತವಾದಂಥ ಒಂದು ಪ್ಲೇಸ್. ಹೆಲ್ತ್ ಅಪ್ಡೇಟ್ ಮಾಡ್ಕೊಳ್ಳೋಕ್ಕೆ ಒಳ್ಳೆಯ ಒಂದು ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಎಲ್ಲ ಥರದ ಗಿಡಗಳನ್ನು, ಮರಗಳನ್ನು ನೆಟ್ಟಿದ್ದಾರೆ. ಒಮ್ಮೆ ಬಂದು ತಾವು ಇಲ್ಲಿ ಹೆಲ್ತ್ಗಳನ್ನು ಅಪ್ಡೇಟ್ ಮಾಡ್ಕೊಬೋದು. ಏಕೆಂದರೆ ಬ್ರಾಹ್ಮಣ ಜೀವನದಲ್ಲಿ ಆರೋಗ್ಯ ಭಾಳ ಮುಖ್ಯ. ಎಲ್ಲವೂ ಇದ್ದರೂ ಏನೂ ಪ್ರಯೋಜನ ಆಗಲ್ಲ. ಖುಷಿಯಾಗಿ ಬದುಕಬೇಕು, ನೆಮ್ಮದಿಯಿಂದ ಬದುಕಬೇಕು, ಹ್ಯಾಪಿಯಾಗಿ ಬದುಕಬೇಕು ಅಂದರೆ ಇಂಥ ಒಂದು ಪ್ಲೇಸಸ್ಸಲ್ಲಿ ಬಂದು ಸ್ವಲ್ಪ ದಿವಸ ಇದ್ದು ಆರೋಗ್ಯನ ಚೆನ್ನಾಗಿ ಮಾಡ್ಕೋಬೇಕು. ಓಕೆ, ಓಂ ಶಾಂತಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.